ಪಾಟೀಲ್ ಯತ್ನಾಳ್ರನ್ನ ಮತ್ತೆ ವಾಪಸ್ ಬಿಜೆಪಿಗೆ ಕರೆತರೋದಕ್ಕೆ ಸಾಕಷ್ಟು ಕಸರತ್ತುಗಳು ನಡೀತಾ ಇದೆ. ಭಿನ್ನರ ಬಣ ಏನಿದೆ, ಇವ್ರುಗಳ ನಾಯಕರುಗಳು ಸಾಕಷ್ಟು ಕಸರತ್ತು ಮಾಡ್ತಾ ಇದ್ದಾರೆ. ರಮೇಶ್ ಜಾರಕಿಹೊಳಿ ನಿನ್ನೆ ಮಹಾರಾಷ್ಟ್ರ ಮುಖ್ಯಮಂತ್ರಿ ಫಡ್ನವೀಸ್ ಅವರನ್ನ ಭೇಟಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಿನ್ನೆ ರಾತ್ರಿ ದೇವೇಂದ್ರ ಫಡ್ನವೀಸ್ ಅವರನ್ನ ರಮೇಶ್ ಜಾರಕಿಹೊಳಿ ಭೇಟಿಯಾಗಿದ್ದಾರಂತೆ. ಮಹಾರಾಷ್ಟ್ರ ಸಿಎಂ ಮೂಲಕ ಒತ್ತಡ ಹಾಕಿಸುವ ಪ್ರಯತ್ನ ನಡೀತಾ ಇದೆಯಾ ಅನ್ನುವಂಥದ್ದು, ಹೈಕಮಾಂಡ್ ಮೇಲೆ ಒತ್ತಡ ಹಾಕಿ ಬಸವನಗೌಡ ಪಾಟೀಲ್ ಅವರನ್ನ ವಾಪಸ್ ತಗೊಳ್ಳಿ ಅಂತ ಒತ್ತಡ ಹಾಕೋದಕ್ಕೆ ರಣತಂತ್ರ ರೂಪಿಸಲಾಗಿದೆಯಾ? ಅಧಿವೇಶನ ಮುಗಿದ ಬಳಿಕ ಸೆಷನ್ ನಡೀತಾ ಇದೆ ಈಗ, ಅದು ಮುಗಿದ ಬಳಿಕ ಹೈಕಮಾಂಡ್ ಜೊತೆ ಚರ್ಚೆ ಮಾಡ್ತೀವಿ ಅಂತ ದೇವೇಂದ್ರ ಫಡ್ನವೀಸ್ ರಮೇಶ್ ಜಾರಕಿಹೊಳಿಗೆ ಭರವಸೆ ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. 2-3 ಬಾರಿ ಬಿಜೆಪಿಯಿಂದ ಈ ರೀತಿ ಉಚ್ಚಾಟನೆಗೊಂಡರೂ ಕೂಡ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ತಮ್ಮದೇ ಆದ ಅಭಿಮಾನಿ ವರ್ಗವಿದೆ. ಅಷ್ಟೇ ಅಲ್ಲ, ವಿಜಯಪುರ ಭಾಗದಲ್ಲಿ ಸಾಕಷ್ಟು ಪ್ರಭಾವ ಕೂಡ ಇದೆ. ಹಾಗೇನೆ ಮತಗಳ ದೃಷ್ಟಿಯಿಂದ ಕೂಡ ವಿಜಯಪುರ ಭಾಗದಲ್ಲಿ ಖಂಡಿತವಾಗ್ಲೂ ಅವರು ಪ್ರಭಾವಶಾಲಿಯಾಗಿದ್ದಾರೆ. ಬಿಜೆಪಿಯಲ್ಲಿ ಸಾಕಷ್ಟು ಅನುಭವ ಇದೆ, ಸಾಕಷ್ಟು ವರ್ಷಗಳ ಅನುಭವ ಇದೆ ಅವರಿಗೆ, ಪಕ್ಷ ಕಟ್ಟಿದ ಅನುಭವ ಕೂಡ ಇದೆ. ಭಿನ್ನ ಧ್ವನಿಯನ್ನ ತೆಗಿತಾ ಇದ್ದಾರೆ. ಆದ್ರೂ ಕೂಡ ಬಿಜೆಪಿಯ ವರಿಷ್ಠರು ಮತ್ತೊಮ್ಮೆ ಇದನ್ನ ಪುನರ್ವಿಮರ್ಶೆ ಮಾಡ್ತಾರಾ, ಈ ಸಾರಿ ಅವರ ಉಚ್ಚಾಟನೆ ಏನಿದೆ ಈ ವಿಚಾರವನ್ನ ಪುನರ್ವಿಮರ್ಶೆ ಮಾಡ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಭಿನ್ನರ ಬಣ ಏನು ಈಗ ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದೆ, ಅದರ ನಾಯಕರುಗಳು ಯಾರಿದ್ದಾರೆ ಅವರುಗಳು ಇಂಥದ್ದೊಂದು ಮನವಿಯನ್ನ ಹೈಕಮಾಂಡ್ಗೆ ಸಲ್ಲಿಸ್ತಾ ಇದ್ದಾರೆ ಪದೇ ಪದೇ. ಪಾಟೀಲ್ ಯತ್ನಾಳ್ರನ್ನ ಮತ್ತೆ ವಾಪಸ್ ಬಿಜೆಪಿಗೆ ಕರೆತರೋದಕ್ಕೆ ಸಾಕಷ್ಟು ಕಸರತ್ತುಗಳು ನಡೀತಾ ಇದೆ. ಭಿನ್ನರ ಬಣ ಏನಿದೆ, ಇವ್ರುಗಳ ನಾಯಕರುಗಳು ಸಾಕಷ್ಟು ಕಸರತ್ತು ಮಾಡ್ತಾ ಇದ್ದಾರೆ. ರಮೇಶ್ ಜಾರಕಿಹೊಳಿ ನಿನ್ನೆ ಮಹಾರಾಷ್ಟ್ರ ಮುಖ್ಯಮಂತ್ರಿ ಫಡ್ನವೀಸ್ ಅವರನ್ನ ಭೇಟಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಿನ್ನೆ ರಾತ್ರಿ ದೇವೇಂದ್ರ ಫಡ್ನವೀಸ್ ಅವರನ್ನ ರಮೇಶ್ ಜಾರಕಿಹೊಳಿ ಭೇಟಿಯಾಗಿದ್ದಾರಂತೆ. ಮಹಾರಾಷ್ಟ್ರ ಸಿಎಂ ಮೂಲಕ ಒತ್ತಡ ಹಾಕಿಸುವ ಪ್ರಯತ್ನ ನಡೀತಾ ಇದೆಯಾ ಅನ್ನುವಂಥದ್ದು, ಹೈಕಮಾಂಡ್ ಮೇಲೆ ಒತ್ತಡ ಹಾಕಿ ಬಸವನಗೌಡ ಪಾಟೀಲ್ ಅವರನ್ನ ವಾಪಸ್ ತಗೊಳ್ಳಿ ಅಂತ ಒತ್ತಡ ಹಾಕೋದಕ್ಕೆ ರಣತಂತ್ರ ರೂಪಿಸಲಾಗಿದೆಯಾ? ಅಧಿವೇಶನ ಮುಗಿದ ಬಳಿಕ ಸೆಷನ್ ನಡೀತಾ ಇದೆ ಈಗ, ಅದು ಮುಗಿದ ಬಳಿಕ ಹೈಕಮಾಂಡ್ ಜೊತೆ ಚರ್ಚೆ ಮಾಡ್ತೀವಿ ಅಂತ ದೇವೇಂದ್ರ ಫಡ್ನವೀಸ್ ರಮೇಶ್ ಜಾರಕಿಹೊಳಿಗೆ ಭರವಸೆ ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. 2-3 ಬಾರಿ ಬಿಜೆಪಿಯಿಂದ ಈ ರೀತಿ ಉಚ್ಚಾಟನೆಗೊಂಡರೂ ಕೂಡ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ತಮ್ಮದೇ ಆದ ಅಭಿಮಾನಿ ವರ್ಗವಿದೆ. ಅಷ್ಟೇ ಅಲ್ಲ, ವಿಜಯಪುರ ಭಾಗದಲ್ಲಿ ಸಾಕಷ್ಟು ಪ್ರಭಾವ ಕೂಡ ಇದೆ. ಹಾಗೇನೆ ಮತಗಳ ದೃಷ್ಟಿಯಿಂದ ಕೂಡ ವಿಜಯಪುರ ಭಾಗದಲ್ಲಿ ಖಂಡಿತವಾಗ್ಲೂ ಅವರು ಪ್ರಭಾವಶಾಲಿಯಾಗಿದ್ದಾರೆ. ಬಿಜೆಪಿಯಲ್ಲಿ ಸಾಕಷ್ಟು ಅನುಭವ ಇದೆ, ಸಾಕಷ್ಟು ವರ್ಷಗಳ ಅನುಭವ ಇದೆ ಅವರಿಗೆ, ಪಕ್ಷ ಕಟ್ಟಿದ ಅನುಭವ ಕೂಡ ಇದೆ. ಭಿನ್ನ ಧ್ವನಿಯನ್ನ ತೆಗಿತಾ ಇದ್ದಾರೆ. ಆದ್ರೂ ಕೂಡ ಬಿಜೆಪಿಯ ವರಿಷ್ಠರು ಮತ್ತೊಮ್ಮೆ ಇದನ್ನ ಪುನರ್ವಿಮರ್ಶೆ ಮಾಡ್ತಾರಾ, ಈ ಸಾರಿ ಅವರ ಉಚ್ಚಾಟನೆ ಏನಿದೆ ಈ ವಿಚಾರವನ್ನ ಪುನರ್ವಿಮರ್ಶೆ ಮಾಡ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಭಿನ್ನರ ಬಣ ಏನು ಈಗ ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದೆ, ಅದರ ನಾಯಕರುಗಳು ಯಾರಿದ್ದಾರೆ ಅವರುಗಳು ಇಂಥದ್ದೊಂದು ಮನವಿಯನ್ನ ಹೈಕಮಾಂಡ್ಗೆ ಸಲ್ಲಿಸ್ತಾ ಇದ್ದಾರೆ ಪದೇ ಪದೇ. ಪಾಟೀಲ್ ಯತ್ನಾಳ್ರನ್ನ ಮತ್ತೆ ವಾಪಸ್ ಬಿಜೆಪಿಗೆ ಕರೆತರೋದಕ್ಕೆ ಸಾಕಷ್ಟು ಕಸರತ್ತುಗಳು ನಡೀತಾ ಇದೆ. ಭಿನ್ನರ ಬಣ ಏನಿದೆ ಇವ್ರುಗಳ ನಾಯಕರುಗಳು ಸಾಕಷ್ಟು ಕಸರತ್ತು ಮಾಡ್ತಾ ಇದ್ದಾರೆ. ರಮೇಶ್ ಜಾರಕಿಹೊಳಿ ನಿನ್ನೆ ಮಹಾರಾಷ್ಟ್ರ ಮುಖ್ಯಮಂತ್ರಿ ಫಡ್ನವೀಸ್ ಅವರನ್ನ ಭೇಟಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಿನ್ನೆ ರಾತ್ರಿ ದೇವೇಂದ್ರ ಫಡ್ನವೀಸ್ ಅವರನ್ನ ರಮೇಶ್ ಜಾರಕಿಹೊಳಿ ಭೇಟಿಯಾಗಿದ್ದಾರಂತೆ. ಮಹಾರಾಷ್ಟ್ರ ಸಿಎಂ ಮೂಲಕ ಒತ್ತಡ ಹಾಕಿಸುವ ಪ್ರಯತ್ನ ನಡೀತಾ ಇದೆಯಾ ಅನ್ನುವಂಥದ್ದು, ಹೈಕಮಾಂಡ್ ಮೇಲೆ ಒತ್ತಡ ಹಾಕಿ ಬಸನಗೌಡ ಪಾಟೀಲ್ ಅವರನ್ನ ವಾಪಸ್ ತಗೊಳ್ಳಿ ಅಂತ ಒತ್ತಡ ಹಾಕೋದಕ್ಕೆ ರಣತಂತ್ರ ರೂಪಿಸಲಾಗಿದೆಯಾ? ಅಧಿವೇಶನ ಮುಗಿದ ಬಳಿಕ, ಸೆಷನ್ ನಡೀತಾ ಇದೆ ಈಗ, ಅದು ಮುಗಿದ ಬಳಿಕ ಹೈಕಮಾಂಡ್ ಜೊತೆ ಚರ್ಚೆ ಮಾಡ್ತೀವಿ ಅಂತ ದೇವೇಂದ್ರ ಫಡ್ನವೀಸ್ ರಮೇಶ್ ಜಾರಕಿಹೊಳಿಗೆ ಭರವಸೆ ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. 2-3 ಬಾರಿ ಬಿಜೆಪಿಯಿಂದ ಈ ರೀತಿ ಉಚ್ಚಾಟನೆಗೊಂಡರೂ ಕೂಡ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ತಮ್ಮದೇ ಆದ ಅಭಿಮಾನಿ ವರ್ಗವಿದೆ. ಅಷ್ಟೇ ಅಲ್ಲ, ವಿಜಯಪುರ ಭಾಗದಲ್ಲಿ ಸಾಕಷ್ಟು ಪ್ರಭಾವ ಕೂಡ ಇದೆ. ಹಾಗೇನೆ ಮತಗಳ ದೃಷ್ಟಿಯಿಂದ ಕೂಡ ವಿಜಯಪುರ ಭಾಗದಲ್ಲಿ ಖಂಡಿತವಾಗ್ಲೂ ಅವರು ಪ್ರಭಾವಶಾಲಿಯಾಗಿದ್ದಾರೆ. ಬಿಜೆಪಿಯಲ್ಲಿ ಸಾಕಷ್ಟು ಅನುಭವ ಇದೆ, ಸಾಕಷ್ಟು ವರ್ಷಗಳ ಅನುಭವ ಇದೆ ಅವರಿಗೆ, ಪಕ್ಷ ಕಟ್ಟಿದ ಅನುಭವ ಕೂಡ ಇದೆ. ಭಿನ್ನ ಧ್ವನಿಯನ್ನ ತೆಗಿತಾ ಇದ್ದಾರೆ. ಆದ್ರೂ ಕೂಡ ಬಿಜೆಪಿಯ ವರಿಷ್ಠರು ಮತ್ತೊಮ್ಮೆ ಇದನ್ನ ಪುನರ್ವಿಮರ್ಶೆ ಮಾಡ್ತಾರಾ, ಈ ಸಾರಿ ಅವರ ಉಚ್ಚಾಟನೆ ಏನಿದೆ ಈ ವಿಚಾರವನ್ನ ಪುನರ್ವಿಮರ್ಶೆ ಮಾಡ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಭಿನ್ನರ ಬಣ ಏನು ಈಗ ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದೆ, ಅದರ ನಾಯಕರುಗಳು ಯಾರಿದ್ದಾರೆ ಅವರುಗಳು ಇಂಥದ್ದೊಂದು ಮನವಿಯನ್ನ ಹೈಕಮಾಂಡ್ಗೆ ಸಲ್ಲಿಸ್ತಾ ಇದ್ದಾರೆ ಪದೇ ಪದೇ. ಪಾಟೀಲ್ ಯತ್ನಾಳ್ರನ್ನ ಮತ್ತೆ ವಾಪಸ್ ಬಿಜೆಪಿಗೆ ಕರೆತರೋದಕ್ಕೆ ಸಾಕಷ್ಟು ಕಸರತ್ತುಗಳು ನಡೀತಾ ಇದೆ. ಭಿನ್ನರ ಬಣ ಏನಿದೆ ಇವ್ರುಗಳ ನಾಯಕರುಗಳು ಸಾಕಷ್ಟು ಕಸರತ್ತು ಮಾಡ್ತಾ ಇದ್ದಾರೆ. ರಮೇಶ್ ಜಾರಕಿಹೊಳಿ ನಿನ್ನೆ ಮಹಾರಾಷ್ಟ್ರ ಮುಖ್ಯಮಂತ್ರಿ ಫಡ್ನವೀಸ್ ಅವರನ್ನ ಭೇಟಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಿನ್ನೆ ರಾತ್ರಿ ದೇವೇಂದ್ರ ಫಡ್ನವೀಸ್ ಅವರನ್ನ ರಮೇಶ್ ಜಾರಕಿಹೊಳಿ ಭೇಟಿಯಾಗಿದ್ದಾರಂತೆ. ಮಹಾರಾಷ್ಟ್ರ ಸಿಎಂ ಮೂಲಕ ಒತ್ತಡ ಹಾಕಿಸುವ ಪ್ರಯತ್ನ ನಡೀತಾ ಇದೆಯಾ ಅನ್ನುವಂಥದ್ದು, ಹೈಕಮಾಂಡ್ ಮೇಲೆ ಒತ್ತಡ ಹಾಕಿ ಬಸವನಗೌಡ ಪಾಟೀಲ್ ಅವರನ್ನ ವಾಪಸ್ ತಗೊಳ್ಳಿ ಅಂತ ಒತ್ತಡ ಹಾಕೋದಕ್ಕೆ ರಣತಂತ್ರ ರೂಪಿಸಲಾಗಿದೆಯಾ? ಅಧಿವೇಶನ ಮುಗಿದ ಬಳಿಕ ಸೆಷನ್ ನಡೀತಾ ಇದೆ ಈಗ, ಅದು ಮುಗಿದ ಬಳಿಕ ಹೈಕಮಾಂಡ್ ಜೊತೆ ಚರ್ಚೆ ಮಾಡ್ತೀವಿ ಅಂತ ದೇವೇಂದ್ರ ಫಡ್ನವೀಸ್ ರಮೇಶ್ ಜಾರಕಿಹೊಳಿಗೆ ಭರವಸೆ ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. 2-3 ಬಾರಿ ಬಿಜೆಪಿಯಿಂದ ಈ ರೀತಿ ಉಚ್ಚಾಟನೆಗೊಂಡರೂ ಕೂಡ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ತಮ್ಮದೇ ಆದ ಅಭಿಮಾನಿ ವರ್ಗವಿದೆ. ಅಷ್ಟೇ ಅಲ್ಲ, ವಿಜಯಪುರ ಭಾಗದಲ್ಲಿ ಸಾಕಷ್ಟು ಪ್ರಭಾವ ಕೂಡ ಇದೆ. ಹಾಗೇನೆ ಮತಗಳ ದೃಷ್ಟಿಯಿಂದ ಕೂಡ ವಿಜಯಪುರ ಭಾಗದಲ್ಲಿ ಖಂಡಿತವಾಗ್ಲೂ ಅವರು ಪ್ರಭಾವಶಾಲಿಯಾಗಿದ್ದಾರೆ. ಬಿಜೆಪಿಯಲ್ಲಿ ಸಾಕಷ್ಟು ಅನುಭವ ಇದೆ, ಸಾಕಷ್ಟು ವರ್ಷಗಳ ಅನುಭವ ಇದೆ ಅವರಿಗೆ, ಪಕ್ಷ ಕಟ್ಟಿದ ಅನುಭವ ಕೂಡ ಇದೆ. ಭಿನ್ನ ಧ್ವನಿಯನ್ನ ತೆಗಿತಾ ಇದ್ದಾರೆ. ಆದ್ರೂ ಕೂಡ ಬಿಜೆಪಿಯ ವರಿಷ್ಠರು ಮತ್ತೊಮ್ಮೆ ಇದನ್ನ ಪುನರ್ವಿಮರ್ಶೆ ಮಾಡ್ತಾರಾ, ಈ ಸಾರಿ ಅವರ ಉಚ್ಚಾಟನೆ ಏನಿದೆ ಈ ವಿಚಾರವನ್ನ ಪುನರ್ವಿಮರ್ಶೆ ಮಾಡ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಭಿನ್ನರ ಬಣ ಏನು ಈಗ ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದೆ, ಅದರ ನಾಯಕರುಗಳು ಯಾರಿದ್ದಾರೆ ಅವರುಗಳು ಇಂಥದ್ದೊಂದು ಮನವಿಯನ್ನ ಹೈಕಮಾಂಡ್ಗೆ ಸಲ್ಲಿಸ್ತಾ ಇದ್ದಾರೆ ಪದೇ ಪದೇ. ಪಾಟೀಲ್ ಯತ್ನಾಳ್ರನ್ನ ಮತ್ತೆ ವಾಪಸ್ ಬಿಜೆಪಿಗೆ ಕರೆತರೋದಕ್ಕೆ ಸಾಕಷ್ಟು ಕಸರತ್ತುಗಳು ನಡೀತಾ ಇದೆ. ಭಿನ್ನರ ಬಣ ಏನಿದೆ ಇವ್ರುಗಳ ನಾಯಕರುಗಳು ಸಾಕಷ್ಟು ಕಸರತ್ತು ಮಾಡ್ತಾ ಇದ್ದಾರೆ. ರಮೇಶ್ ಜಾರಕಿಹೊಳಿ ನಿನ್ನೆ ಮಹಾರಾಷ್ಟ್ರ ಮುಖ್ಯಮಂತ್ರಿ ಫಡ್ನವೀಸ್ ಅವರನ್ನ ಭೇಟಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಿನ್ನೆ ರಾತ್ರಿ ದೇವೇಂದ್ರ ಫಡ್ನವೀಸ್ ಅವರನ್ನ ರಮೇಶ್ ಜಾರಕಿಹೊಳಿ ಭೇಟಿಯಾಗಿದ್ದಾರಂತೆ. ಮಹಾರಾಷ್ಟ್ರ ಸಿಎಂ ಮೂಲಕ ಒತ್ತಡ ಹಾಕಿಸುವ ಪ್ರಯತ್ನ ನಡೀತಾ ಇದೆಯಾ ಅನ್ನುವಂಥದ್ದು, ಹೈಕಮಾಂಡ್ ಮೇಲೆ ಒತ್ತಡ ಹಾಕಿ ಬಸವನಗೌಡ ಪಾಟೀಲ್ ಅವರನ್ನ ವಾಪಸ್ ತಗೊಳ್ಳಿ ಅಂತ ಒತ್ತಡ ಹಾಕೋದಕ್ಕೆ ರಣತಂತ್ರ ರೂಪಿಸಲಾಗಿದೆಯಾ? ಅಧಿವೇಶನ ಮುಗಿದ ಬಳಿಕ ಸೆಷನ್ ನಡೀತಾ ಇದೆ ಈಗ, ಅದು ಮುಗಿದ ಬಳಿಕ ಹೈಕಮಾಂಡ್ ಜೊತೆ ಚರ್ಚೆ ಮಾಡ್ತೀವಿ ಅಂತ ದೇವೇಂದ್ರ ಫಡ್ನವೀಸ್ ರಮೇಶ್ ಜಾರಕಿಹೊಳಿಗೆ ಭರವಸೆ ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. 2-3 ಬಾರಿ ಬಿಜೆಪಿಯಿಂದ ಈ ರೀತಿ ಉಚ್ಚಾಟನೆಗೊಂಡರೂ ಕೂಡ basanagouda patil yatnal ಅವರಿಗೆ ತಮ್ಮದೇ ಆದ ಅಭಿಮಾನಿ ವರ್ಗವಿದೆ. ಅಷ್ಟೇ ಅಲ್ಲ, ವಿಜಯಪುರ ಭಾಗದಲ್ಲಿ ಸಾಕಷ್ಟು ಪ್ರಭಾವ ಕೂಡ ಇದೆ. ಹಾಗೇನೆ ಮತಗಳ ದೃಷ್ಟಿಯಿಂದ ಕೂಡ ವಿಜಯಪುರ ಭಾಗದಲ್ಲಿ ಖಂಡಿತವಾಗ್ಲೂ ಅವರು ಪ್ರಭಾವಶಾಲಿಯಾಗಿದ್ದಾರೆ. ಬಿಜೆಪಿಯಲ್ಲಿ ಸಾಕಷ್ಟು ಅನುಭವ ಇದೆ, ಸಾಕಷ್ಟು ವರ್ಷಗಳ ಅನುಭವ ಇದೆ ಅವರಿಗೆ, ಪಕ್ಷ ಕಟ್ಟಿದ ಅನುಭವ ಕೂಡ ಇದೆ. ಭಿನ್ನ ಧ್ವನಿಯನ್ನ ತೆಗಿತಾ ಇದ್ದಾರೆ. ಆದ್ರೂ ಕೂಡ ಬಿಜೆಪಿಯ ವರಿಷ್ಠರು ಮತ್ತೊಮ್ಮೆ ಇದನ್ನ ಪುನರ್ವಿಮರ್ಶೆ ಮಾಡ್ತಾರಾ, ಈ ಸಾರಿ ಅವರ ಉಚ್ಚಾಟನೆ ಏನಿದೆ ಈ ವಿಚಾರವನ್ನ ಪುನರ್ವಿಮರ್ಶೆ ಮಾಡ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಭಿನ್ನರ ಬಣ ಏನು ಈಗ ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದೆ, ಅದರ ನಾಯಕರುಗಳು ಯಾರಿದ್ದಾರೆ ಅವರುಗಳು ಇಂಥದ್ದೊಂದು ಮನವಿಯನ್ನ ಹೈಕಮಾಂಡ್ಗೆ ಸಲ್ಲಿಸ್ತಾ ಇದ್ದಾರೆ ಪದೇ ಪದೇ.